ಹಾಯ್ ಎಲ್ರಿಗೂ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವ್ರು ನಮ್ಮ ಅತ್ತೆ ಹಾಸನದಿಂದ ಬಂದಿದ್ದಾರೆ.
ಒಂದ್ಸತಿ ಎಂತಂದ್ರೆ
ಅಕ್ಕಿ ಮೂಟೆ, ರಾಗಿ ಮೂಟೆ ಎಲ್ಲ ತಗೊಬಂದರು ಪಾಪ ಹೊತ್ಕೊಂಡು. ಹಾಗಾಗಿ ನಾನು ನಮ್ಮ ಮನೆಯವರು ಹೋಗಿ ಕರ್ಕೊಬಂದ್ವಿ. ನಾನು ಫಸ್ಟ್ ಟೈಮ್ ಎಕ್ಸೆಲ್ ತಗೊಂಡು 8ನೇ ಮೈಲಿ ಮೇನ್ ರೋಡಿಗೆ ಹೋಗಿರೋದು. ಇವಾಗ ಆ ವಿಡಿಯೋಗಳೆಲ್ಲ ಹಾಕ್ತಾ ಇದ್ದೀನಿ ನಾನು.
ಬಾರವ ನಿಂಗೆ ಯಾಕೆ ಅವ್ನು ಡ್ರೈವರು ಕಂಡಕ್ಟ್ರು ಬಾರವ ನಿಂಗೆ ಯಾಕೆ ನಾನು ಹೇಳಿಸ್ತೀನಿ, ನಿನ್ನ ಮಗನಿಗೆ ಫೋನ್ ಮಾಡ್ತೀನಿ.
ರಾಕಿ ಬನ್ನಿ. ನಮ್ಮ ರಾಕಿ ಹೊಸಬ್ರು ಯಾರೋ ಬಂದಿದ್ದಾರೆ ಅಂತ ಹೇಳಿ ಕೂಗ್ತಾ ಇದ್ದಾನೆ. ನಮ್ಮ ಅತ್ತೆಗೆ ಬೇರೆ ಭಯ. ನಡೀರಿ ಒಳಗೆ, ಅದ್ರಲ್ಲಿ ನೀರಿಲ್ಲ. ಚು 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 ಚು, ಅಲ್ಲಿ ಇಲ್ಲಿ ನೀರು. ನಮ್ಮ ಮನೆಯವರಿಗೆ ಅವರಮ್ಮ ಬಂದಿದ್ದು ಭಾರಿ ಖುಷಿ. ಫುಲ್ ಆಟ ಆಡಿಸ್ತಾ ಇದ್ದಾರೆ ಅವಾಗ್ಲಿಂದನೂ ನಾಯಿ ಹತ್ರ ಹೋಗಿ ಹಿಡ್ಕ ಹಿಡ್ಕ ಅಂತ ಹೇಳಿ, ಅವ್ರಿಗೆ ಭಯ ಅಂತ ಹೇಳಿ. ಅಲ್ಲಿ ಅಲ್ಲಿ ಬಂತು.
ಇಲ್ಲಿ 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 ಅಲ್ಲಿ ರಾಕಿ ಅಲ್ಲಿ ಇಲ್ಲಿ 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 ಬಾ ರಾಕಿ.
ಉಗ್ಗ ಅಂತೇಳಿ, ಉಗ್ಗ ಉಗ್ಗ
ಬಾ ಬಾ ಇಲ್ಲಿ ಬಾ.
ಉಗ್ಗ ಹೇಳ. ಉಗ್ಗ ತಗೊಳ್ಳೆ ಶೀತಲ್. ರಾಖಿ ಉಗ್ಗ ಬೇಕು, ಉಗ್ಗ ಇದ್ರಲ್ಲಿ ಸಿಕ್ಸು. ರಾಖಿ ಉಗ್ಗ ಹಾಕ್ಬೇಕು, ಬಾ ಶೀತಲ್.
Hi friends.
ನಮ್ಮ ಮಕ್ಕಳು ಸ್ಕೂಲಿಗೆ ರೆಡಿ ಆಗ್ತಾ ಇದ್ದಾರೆ.
ಏನಿಲ್ಲ ಅಲ್ಲಿ.
ಎಲ್ಲ ಗ್ಯಾಸ್ ಪೈಪ್ ಐತಲ್ಲ, ಗ್ಯಾಸ್ ಎಲ್ಲೈತೆ?
ಪೈಪ್ ಅಲ್ಲೇ ಐತಲ್ಲ.
ಪೈಪ್ ಐತೆ, ಗ್ಯಾಸ್ ಎಲ್ಲೈತಿ?
ಗ್ಯಾಸ್ ಇದು ಡೈರೆಕ್ಟು ಇದರಿಂದ ಬರುತ್ತೆ.
ಗ್ಯಾಸ್ ಎಲ್ಲ ಸಿಲಿಂಡ್ರ ಇಲ್ದಲೆ ಹೆಂಗೆ ಬತ್ತಲೆ? ಹ್ಞೂ.
ಬಾ ತೋರಿಸ್ತೀನಿ. ಸಿಲಿಂಡ್ರು ಇಲ್ಲ ಐತೆ ನೋಡು.
ನಮ್ಮ ಅತ್ತೆ ಹೊಡಿಯೋಕ್ಕೆ ಬಂದವ್ರ ಥರ ಬರ್ತಾಯಿದ್ದಾರೆ, ಅವರು ನಡೆಯೋದೇ ಹಾಗೆ.
ಎಲ್ಲೈತೆ?
ನೋಡಲ್ಲಿ
ಹಾಂ ಹಾಂ
ಕಾಣ್ತಾ? ಇಲ್ಲಿಂದ ಹಂಗೆ ಪೈಪ್ ಕಲೆಕ್ಷನ್ ಕೊಟ್ಟಿರ್ತೀವಿ, ಹಂಗೆ ಹೋಗುತ್ತೆ ಕರಿಯಪ್ಪನಿಗೆ.
ಹಾಂ ಹಾಂ ಹಾಂ.
ನಿಮ್ಮ ಅಪ್ಪನ ಕಾಲದಲ್ಲೆಲ್ಲ ಅಲ್ಲೆಲ್ಲ ಇರೋದಲ್ಲ ಸಿಲಿಂಡ್ರು, ಹಂಗಲ್ಲ ಈಗ.
ಇಳಿಯೋದಂಗೆ ಕೆಳಗೆ
ಹೆಂಗತ್ತೆ ಹೆಂಗತ್ತೆವ?
ಕೂತ್ಕೊಂಡಿರ್ತೀನಿ.
ಹಂಗೆ ಕುತ್ಕೊಂಡೆ ಹಂಗೆ ಎಳಿಬೇಕು ಮತ್ತೆ. ಇಳ್ಸೋಕೊಬ್ರು ಬರ್ತಾರ. ಕಣ್ಣು ನೀನು ಮುಂದಕ್ಕೆ ಅನ್ಬೇಡ, ಹಿಂದಕ್ಕೆ ಅನ್ನು. ಈ ಕಡ್ಡಿ ಪುಡಿ ಎಲ್ಲ ಒತ್ತಲಿಸ್ಕೊಂಡು ನೀನು ಉದುರು ಹೋಗುತ್ತೆ, ಕಡ್ಡಿ ಪುಡಿ ಉದುರೋಗುತ್ತೆ ಅಂತ ಹೇಳ್ಬಿಟ್ಟ. ಕೆನ್ನ ಯಾಕೆ ಕರಿಯಪ್ಪನವ್ರಿಗೆ? ಮುದ್ನಳ್ಳಿ ಬೋಡ್ಗಲ್ಲಿಂದ
ಹಾಸನದಲ್ಲಿ ಹೋಗ್ತೀರಾ?
ಹ್ಞೂ.
ವಾಕಿಂಗ್ ಹೋಗ್ತೀರಾ ಬೆಳಿಗ್ಗೆ?
ಎರಳ್ಳಿ ಮೇಲೆ.
ಹೌದಾ?
ಮುದ್ನಳ್ಳಿ, ಎರಳ್ಳಿ, ಹ್ಞೂ, ಕಳ್ಕೆರೆ.
ರಜೆನೇ ಇರೋತಾರೆ ನಮ್ಮ ಮಕ್ಕಳು.
ನೀನು ಹೋಗಲ್ಲ ಯಾಕೆ?
ಇವತ್ತು ಗ್ರೀನ್ ಚಿಕನ್ ಘೀ ರೋಸ್ಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಜಾಸ್ತಿ ಬೇಕು, ಹಾಗೆ ಪಾಲಕ್ ಸೊಪ್ಪು ಜಾಸ್ತಿ, ಮೆಂತ್ಯ ಸೊಪ್ಪು ಸ್ವಲ್ಪ ಕಮ್ಮಿ, ಪುದೀನ ಸೊಪ್ಪು ಅಷ್ಟೇ ಕಮ್ಮಿ, ಸ್ವಲ್ಪ ಧನಿಯಾ, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಇಷ್ಟು. ಇವಾಗ ಬಾಣಲೆಗೆ ತುಪ್ಪ ಹಾಕಬೇಕು. ತುಪ್ಪ ಕರಗಿದ ಕೂಡಲೇ ಚಕ್ಕೆ ಲವಂಗ, ಏಲಕ್ಕಿ ಹಾಕ್ತೀನಿ. ತುಪ್ಪ ಕಮ್ಮಿ ಇತ್ತು ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಬೋದು, ಆದರೆ ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದಕ್ಕಿವಾಗ ಬೆಳ್ಳುಳ್ಳಿ ಒಂದೆರಡು, ಹಸಿಮೆಣ್ಸಿನ್ಕಾಯಿ ಹೀಗೆ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಧನಿಯಾ ಬೀಜ 1.5 ಚಮಚ, ಜೀರಿಗೆ 1 ಚಮಚ, ಶುಂಠಿ ಸ್ವಲ್ಪ, ಹೀಗೆ ಫ್ರೈ ಮಾಡ್ತಾ ಇರಬೇಕು. ಇವಾಗ ಈರುಳ್ಳಿ ಹಾಕಬೇಕು ಒಂದು. ಇವಾಗ ತೊಳೆದಿಟ್ಟಿರೋ 4 ಥರ ಸೊಪ್ಪು, ಪುದೀನ, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು. ಇದು ಇದರಲ್ಲೇ ಹೀಗೆ ಹುರಿಬೇಕು. ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ನೀರೆಲ್ಲ ಸ್ವಲ್ಪ ಆರಬೇಕು ಅದರಲ್ಲೇ. ನೋಡಿ ಹೀಗೆ ಬಾಡುತ್ತೆ ಫ್ರೈ ಮಾಡ್ತಾಯಿದ್ರೆ. ಗೋಡಂಬಿ ಇದ್ದರೆ ಗೋಡಂಬಿ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಗೋಡಂಬಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇವಾಗ ಅದನ್ನು ಸೈಡಲ್ಲಿ ಎತ್ತಿಟ್ಟು ಇವಾಗ ಮತ್ತೊಂದು ಪಾತ್ರೆಯಲ್ಲಿ ತುಪ್ಪ ಹಾಕಬೇಕು.
ಇದು ಚಿಕನ್ ಬೇಯಿಸೋಕ್ಕೋಸ್ಕರ ಅದು ಸಪ್ರೇಟು, ಅದು ತಣ್ಣಗಾಗಲಿ ಅಂಥೇಳಿ ಮಿಕ್ಸಿ ರುಬ್ಬೇಕು ಅದನ್ನು ತಣ್ಣಗಾದ ಕೂಡಲೇ. ಇವಾಗ ಇದಕ್ಕೆ ತುಪ್ಪ ಕರಗದ ಕೂಡಲೇ ಈರುಳ್ಳಿ ಹಾಕಬೇಕು. ಆವಾಗ ಒಂದು ಈರುಳ್ಳಿ ಹಾಕಿದ್ವಿ, ಇವಾಗ ಒಂದು ಈರುಳ್ಳಿ, ಸ್ವಲ್ಪ ಉಪ್ಪು. ಇದಕ್ಕಿವಾಗ ಟೊಮೊಟೊ ಹಣ್ಣು ಒಂದು ಸಾಕು, ಟೊಮೊಟೊ ಹಣ್ಣು, ಸ್ವಲ್ಪ ಅರಿಶಿನ ಪುಡಿ. ಅದು ಬೇಗ ಅರಿಶಿನ ಪುಡಿ ಹಾಕಿದ್ರೆ ಸ್ಮ್ಯಾಶ್ ಆಗುತ್ತೆ, ಅದಕ್ಕೋಸ್ಕರ. ಇವಾಗ ತೊಳೆದಿಟ್ಟಿರೋ ಚಿಕನ್ನ ಹೀಗೆ ಸ್ವಲ್ಪ ಕೈ ಆಡಿಸ್ಬೇಕು. ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉಪ್ಪು ಕಮ್ಮಿ ಆದರೆ ಮತ್ತೆ ಸ್ವಲ್ಪ ಹಾಕಬೇಕು, ಅಂದರೆ ಒಂದು ಅಂದಾಜು ಗೊತ್ತಿರುತ್ತಲ್ವ, ಹಾಗಾಗಿ ಸ್ವಲ್ಪ ಇದು ಬೆಂದಾದಮೇಲೆ, ಇದು ಈಗ ತಣ್ಣಗಾಗಿದೆ, ಬಿಸಿ ಬಿಸಿ ಇದ್ದಾಗ ರುಬ್ಬಾರ್ದು, ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಬಬೇಕು. ಇದನ್ನಿವಾಗ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಇದಕ್ಕಿವಾಗ ಸ್ವಲ್ಪ ಸ್ವಲ್ಪ ಕಾಯಿ ಹಾಕಬೇಕು, ಜಾಸ್ತಿ ಹಾಕಬಾರ್ದು, ಸ್ವಲ್ಪ. ಇದಿಷ್ಟು ರುಬ್ಬೇಕು. ಇವಾಗ ರುಬ್ಬಿ ಸೈಡಲ್ಲಿ ಇಟ್ಕೊಳ್ಳೋಣ. ಇವಾಗ ಚಿಕನ್ ಬೆಂದಾಗಿದೆ. ಈಗ ಇದಕ್ಕೆ ರುಬ್ಬಿರೋ ಮಸಾಲೆ ಹಾಕಬೇಕು. ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಪುಡಿ, ಸ್ವಲ್ಪ ಚಿಕನ್ ಮಸಾಲೆ ಪುಡಿ, ಸ್ವಲ್ಪ ಖಾರದ ಪುಡಿ. ನಾನು ಅದಕ್ಕೆ ಮೆಣಸಿನ್ಕಾಯಿ ಫಸ್ಟ್ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಾಕಿರೋದು, ಅಂದರೆ ಗರಂ ಮಸಾಲೆ ಚಿಕನ್ ಮಸಾಲೆಯಲ್ಲೂ ಸ್ವಲ್ಪ ಖಾರ ಇರುತ್ತೆ, ಆಮೇಲೆ ಖಾರದ ಪುಡಿನೂ ಎಕ್ಸ್ಟ್ರಾ ಹಾಕ್ತೀವಲ್ವ. ಇವಾಗ ಸ್ವಲ್ಪ ಮೇಲೆ ತುಪ್ಪ ಹಾಕಬೇಕು. ಸುಮ್ಮನೆ ಹಾಗೆ ಒಂಚೂರು ಮುಚ್ಚಿಟ್ಟೆ, ಜಾಸ್ತಿ ಮುಚ್ಚಬಾರ್ದು. ಈಗ ಕಸೂರಿ ಮೇಥಿ ಬರುತ್ತಲ್ವ, ಅದನ್ನು ಸ್ವಲ್ಪ ಹೀಗೆ ಇದು ಮಾಡಿ ಹಾಕಬೇಕು. ಇವಾಗ ರೆಡಿಯಾಗಿದೆ. ನಾವು ರೆಡಿಮೇಡ್ ಪರೋಟ ತಂದಿದ್ವಿ, ಅದನ್ನೇ ಬಿಸಿ ಮಾಡಿ ಇದು ಮಾಡಿ ತಿಂದಿದ್ದು ನೋಡಿ. ಇದೆಲ್ಲದಕ್ಕೂ ಚೆನ್ನಾಗಿರುತ್ತೆ, ದೋಸೆ, ಚಪಾತಿ, ಅನ್ನದ ಜೊತೆನೂ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. Thank you.